ಮಾಡ್ತಾರೆ ಸರ್ ದಾವಣಗೆರೆಯಲ್ಲಿ?
ಮಾಡಲಿ ಮಾಡಲಿ ಮಾಡ್ಲಿಕ್ಕೆ ಯಾರು ಬೇಡ ಅಂದಾರ.
ಅಂದರೆ ಮೊನ್ನೆ ಬಗೆಹರಿದಿಲ್ಲ ಅಂತ ಅರ್ಥ.
ಯಾವ್ದು ರೀ? ಏನು ಅವ್ರಿಗೇನು ಭಯ ಬಂದಿರ್ಬೇಕು ಏನಾರೇ. ಯತ್ನಾಳ್ ಹೊರಗೆ ಹಾಕಿದ್ರು ಭಯ ಆಗಲಿಲ್ಲಲ್ಲ ಅಂತ ಪಾಪ ಹತಾಶೆ ಆಗಿರ್ಬೇಕಾಗ್ತದೆ. ಅದಕ್ಕೆ ಸಭೆ ಮಾಡ್ತಾಯಿದ್ದಾರೆ.
ಸರ್ ಸಭೆ
ಮಾಡಲಿ, ಎಷ್ಟು ಸಭೆ ಮಾಡ್ತಾರೆ ಒಳ್ಳೇದವ್ರು.
ಸರ್, ಈಗ ಮೊನ್ನೆ ಡೆಲ್ಲಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ಕೊಟ್ಟರು ಸಂಸದರದು. ಅವರು ಕೊಟ್ಟಿರೋ ಕಾರಣ ತಮ್ಮ ವೈಯಕ್ತಿಕವಾಗಿ ಯತ್ನಾಳ್ ಅವರಿಗೆ ಅಲ್ಲ ಅಂತ ಸರ್. ಅಂದ್ರೆ ಹೆಂಗಂದ್ರೆ ವಿಜಯೇಂದ್ರ ಅವ್ರಿಗೆ ಮಾತು ಕೇಳಿ ನಿಮ್ಮನ್ನ ಏನಾದ್ರು ಹೊರಗೆ ಹಾಕಿದ್ರೆ ವಿಜಯೇಂದ್ರ ಏಕಪಕ್ಷೀಯವಾಗಿ ನಾಯಕರಾಗ್ತಾರೆ, ಅವಾಗ ನಮ್ಮದು ಕೆಲಸ ನಡೆಯಲ್ಲ ಅನ್ನೋದು ಅವ್ರದ್ದು ಅಂತ.
ಹ್ಞೂ
ಅಂದ್ರೆ ಹಿಂದೆ ಸಚಿವ ಸ್ಥಾನ ಸಿಕ್ಕಾಗ ಯತ್ನಾಳ್ ಪರವಾಗಿ ಬರಲಿಲ್ಲ, ಬೇರೆ ಸ್ಥಾನದಲ್ಲಿ ಬರಲಿಲ್ಲ, ಈಗ ಬಂದರು ಅಂತಂದ್ರೆ ಅದರ ಅರ್ಥ ಹಾಗೆ ಅಂತ ವಿಶ್ಲೇಷಣೆ ಸರ್.
ಏನು ನೋಡ್ರಿ, ಲೋಕಸಭಾ ಸದಸ್ಯರಿಗೆ ಗೊತ್ತಿದೆ ಕರ್ನಾಟಕ ಪರಿಸ್ಥಿತಿಗತಿ. ಯಾರು ನಮ್ಮ ಕ್ರಮ ತೊಗೊಂಡ್ರೆ ಏನಾಗ್ತೈತೆ ಅನ್ನುವಂಥದ್ದು ನಮ್ಮ ಹೈಕಮಾಂಡಿಗೆ ಹೇಳ್ಯಾರ. ಹಾಂ, ಯತ್ನಾಳ್ ಹೊರಗೆ ಹಾಕೋದ್ರಿಂದ ಏನಾಗ್ತದೆ, ಇಟ್ಕೊಂಡ್ರೆ ಏನಾಗ್ತದೆ ಅನ್ನೋದು ಅವರೆಲ್ಲ ಅನುಭವಿ ಸಂಸದರು ಅದಾರ ರೀ. ಮೂರು ನಾಲ್ಕು ಐದು ಬಾರಿ ಸಂಸದರಾದವ್ರು ಅದಾರ. ಕರ್ನಾಟಕದಲ್ಲಿ ಲೋಕಸಭೆಯಲ್ಲಿ ನಾ ಎಲ್ಲ ಲೋಕಸಭೆಯಲ್ಲಿ ಇವತ್ತು ಪ್ರಚಾರ ಮಾಡೀನಿ, ವಿಧಾನಸಭೆಯಲ್ಲಿ ಪ್ರಚಾರ ಮಾಡೀನಿ. ಮತ್ತು ಅವ್ರಿಗೆ ಗುರ್ತದೆ ಯತ್ನಾಳ್ ಅವರು ಈ ಬಗ್ಗೆ ಜನರ ಪ್ರೀತಿ ಐತಿ. ಆ ದೃಷ್ಟಿಯಿಂದ ಲೋಕಸಭಾ ಸದಸ್ಯರು ನನ್ನ ಮ್ಯಾಗೂ ವಿಶೇಷ ಪ್ರೀತಿ ಐತಿ. ಅದಕ್ಕೆ ಅವರು ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು.
ಸರ್, ಹೋರಾಟ ಆತಂಕ ಇರುವಂಥದ್ದು ಏನಂದರೆ B J P state page ಐತಿ, ಅದು ಬಿಜಾಪುರದಾಗ ವಕಫ್ ಮಾಡಿದ್ರು ಅವ್ರು ಮೆನ್ಷನ್ ಮಾಡೋದಿಲ್ಲ, ಯಾವುದೂ ಹೋರಾಟ ಮೆನ್ಷನ್ ಮಾಡೋದಿಲ್ಲ.
ಯಾವ್ದು ರೀ?
B J P state page ಇದೆ ಸರ್, ಸೋಷಿಯಲ್ ಮೀಡಿಯಾದು.
ಅವ್ರು ಮಾ ಅವ್ರು ಮಾಡ ಅವ್ರ ಪಾಪ ಅವ್ರು ವಿಜೇಂದ್ರ ಇದು ಐತದು, ಬಿ ಜೆ ಪಿ ಕರ್ನಾಟಕದಿಲ್ಲ ಅದು, ಅದನ್ನು ಚೇಂಜ್ ಮಾಡ್ಬೇಕದು. ವಿಜೇಂದ್ರ ಜೈ ವಿಜೇಂದ್ರ ಕರ್ನಾಟಕ.
ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಹೌದು ರೀ, ಪಾಪ ಅವ್ರ ಕಾರ್ಯಕರ್ತರು ನೋಡ್ರಿ, ನಾವು ವಕಫದ್ದು ಇಷ್ಟು ಮಾಡಿದೀವಿ ಅಂತೇಳಿ ಇವ್ರು ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಚರ್ಚೆ ಆಯಿತು. ಮಹಾರಾಷ್ಟ್ರ ಚುನಾವಣೆ ಮೇಲೆ ಎಫೆಕ್ಟ್ ಆಯಿತು. ಭಯ ಬತ್ತು ನಮ್ಮ ಹಿಂದೂಗಳಿಗೆ, ಇದೇ ಕಾಂಗ್ರೆಸ್ ಬಂದುಬಿಟ್ರೆ ಮುಂದಿನ ದಿವಸಗಳಲ್ಲಿ ಇಡೀ ನಮ್ಮ ಆಸ್ತಿನ ಹೆಂಗಾದ್ರೂ ಒಮ್ಮೆ ಹಿಂದಕ್ಕೆ ಮನೆ ಲೋಕಸಭಾದಾಗ ನಮ್ಮ ಖರ್ಗೆ ಅವ್ರು ಹೇಳ್ಯಾರಲ್ಲ, ಹಿಂದೂಗಳ ಮನ್ಯಾಗ ಹೊಕ್ಕು ಹೊಡೆದು ಅವ್ರ ಬಂಗಾರ ಅವ್ರ ಆಸ್ತಿ ಕಸ್ಕೊಂಡು ನಾವು ಮುಸಲ್ಮಾನರಿಗೆ ಕೊಡ್ತೇವೆ. ಖರ್ಗೆ ಅವ್ರದ್ದೇ ಸ್ಟೇಟ್ಮೆಂಟ್ ಐತಿ. ಅಂದ್ರೆ ಅವ್ರ ಉದ್ದೇಶ ಏನೈತೆ ಅಂದ್ರೆ ಹಿಂದೂಗಳನ್ನು ಮನೆ ಹೊಕ್ಕು ಹೊಡೆದು ತಂದು ನಾವು ಕೊಡ್ತೇವೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟ ಮ್ಯಾಗ ಇನ್ನೂ ಹಿಂದೂಗಳಿಗೆ ಬುದ್ಧಿ ಬಂದಿಲ್ಲ ಅಂದ್ರೆ ಅದೇ ದುರ್ದೈವ ದೇಶದ್ದು. ವಕಫ್ ರದ್ದಾಗದೇ ಇದ್ದರೆ ಭಾಳ ದೊಡ್ಡ ಅನಾಹುತ ಆಗ್ತದೆ. ಮ ಮೂರು ಪಾಕಿಸ್ತಾನದಟ್ರು ಆಸ್ತಿ ಬೇಡ್ಲಕತ್ತಾರ. ಅದಕ್ಕೆ ಸಂಪೂರ್ಣ ರದ್ದಾಗಬೇಕು, ಅದು ಭಾರತ ಸರ್ಕಾರದ ಆಸ್ತಿ ಆಗಬೇಕು. ಮಠ ಮಂದಿರಗಳು ರೈತರದು, ಒಬ್ಬ ರೈತನ ಹೊಲದ ಮೇಲೂ ಯಾವುದೇ ಕಾಲಮ್ನಲ್ಲಿ ವಕಫತ್ತಿರಬಾರ್ದು. ನಂತರ ನಡೀದರೆ ಈಗ ಎರಡನೇ ಹಂತ ಹಂತದ್ದು ನಾವು ಬಳ್ಳಾರಿ ಮತ್ತು ಹೊಸಪೇಟೆ ಹೋಗ್ತಾ ಇದ್ದೀವಿ, ವಿಜಯನಗರ ಹೋಗ್ತಾ ಇದ್ದೀವಿ. ಮುಂದೆ ಹಂತ ಹಂತವಾಗಿ ಇದು ಅಧಿವೇಶನ ಮುಗಿದ ಮೇಲೆ ಹಂತ ಹಂತವಾಗಿ ಒಟ್ಟಾರೆ ಈ ದೇಶದಲ್ಲಿ ಒಂದು ಎರಡು ಮೂರು ಕಾನೂನುಗಳು ಭಾಳ ಅವಶ್ಯ ಇದೆ. ಒಂದು ಸಂಪೂರ್ಣ ವಕಫ್ ರದ್ದಾಗಬೇಕು. ಈಗಾಗಲೇ ಪ್ರಧಾನಮಂತ್ರಿಗಳು ಒನ್ ನೇಷನ್ ಒನ್ ಎಲೆಕ್ಷನ್, ಈಗಾಗಲೇ ಒಂದು ಚುನಾವಣೆ ಅಥವಾ ಈಗಾಗಲೇ ಅವರು ಇದರಲ್ಲಿ ಪಾರ್ಲಿಮೆಂಟಿಗೆ ತರಲಾಕತ್ತಾರ. ಇನ್ನೊಂದು ಸಮಾನ ನಾಗರಿಕ ಸಂಹಿತೆ, ಎಲ್ಲರಿಗೂ ಒಂದೇ ಕಾನೂನು. ಈ ಮೂರು ದೇಶದ ಮುಂದೆ ಭಾಳ ದೊಡ್ಡ ಒಂದು ಏನು ನಮ್ಮ ದೇಶದ ಭದ್ರತೆ ದೃಷ್ಟಿಯಿಂದ, ಸುರಕ್ಷತೆ, ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ಮೂರೂ ಕಾನೂನುಗಳು ಭಾಳ ಅವಶ್ಯ ಇದೆ. ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ವಿಶ್ವಾಸ ಇದೆ. ಯಾವಾಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಏನು ತೊಗೊಂಡು ಬಂದರು ಪಾರ್ಲಿಮೆಂಟಿಗೆ, ನಿಶ್ಚಿತವಾಗಿಯೂ ನಾವು ಅಲ್ಲಿ ಬಹುಮತ ಪಡಿತೀವಿ. ಮುಂದೆ ಮುಂದಿನ ಬಜೆಟ್ ಅಧಿವೇಶನದಾಗ ವಕಫ್ ಭಾಳ ತಿದ್ದುಪಡಿ ಆಗ್ತದೆ. ಬರೀ ನಲ್ವತ್ತ ನಾಲ್ಕು ತಿದ್ದುಪಡಿ ತೊಗೊಂಡು ಬಂದಾರೆ. ಅದನ್ನು ಪೂರ್ತಿ ರದ್ದು ಮಾಡಬೇಕಂತ ನಾವು ನಿನ್ನೆನೂ ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೀನಿ. ಅದೇ ರೀತಿ ದೇಶದಲ್ಲಿ ಇವತ್ತು ನಾವು ಮೊನ್ನೆ ದೆಹಲಿಗೆ ಹೋದಾಗ ಕೊಟ್ಟಂಥ ಮಾಹಿತಿ ನೋಡಿ ನಮ್ಮ ಆ ಕಮಿಟಿಗಿರುವಂಥ I A S ಅಧಿಕಾರಿಗಳು ಸಹಿತ ಗಾಬರಿ ಆಗ್ಯಾರ. ಇಷ್ಟು ಕೆಟ್ಟ ಕರಾಳ ಶಾಸನ ಇದೆ, ಇದನ್ನು ಪೂರ್ತಿ ನಾವು ಕ್ಯಾನ್ಸರ್ ಇದ್ದಂಗೆ ಇದೊಂದು ಹೇಳ್ತಾರೆ ಅವರು. ನಿಮ್ಮ ಮೊನ್ನೆ ಒಬ್ಬ ಬೆಂಗಳೂರು ಎಮ್ ಎಲ್ ಎ ಭಾಷಣ ಮಾಡಿದ್ರು, ಮೂರು ಕೋಟಿ ಎಕರೆ ಕೃಷಿಗೆ ಯೋಗ್ಯ ಇದೆ, ಅದ್ರಾಗ ಒಂದು ಕೋಟಿ ಎಕರೆ ನಮ್ಮದಿದೆ ಅಂತ ಹೇಳ್ತಾನೆ. ಅದು ಒಂದು ಕೋಟಿ ಅಂದ್ರೇನು ಲಕ್ಷ ಅಂದ್ರೇನು ಗೊತ್ತಿಲ್ಲ ಪಾಪ. ಹಿಂಗೆ ಜಮೀರ್ ಅಹ್ಮದ್ನು ಹೇಳಿದ್ರು, ನಾವು ಯಾವುದೇ ದೇ ಇದನ್ನು ಮುಟ್ಟುವುದಿಲ್ಲ ಅಂತೇಳಿ. ಆದರೆ ಇವ್ರ ಕೈಯಾಗಿಲ್ಲ. ಈಗಾಗಲೇ ಅಲ್ಲಿ ಸಾಕಷ್ಟು ವಿವರವಾಗಿ ನಾ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಇವ್ರ ಕೈಯಾಗೇನೂ ಇಲ್ಲ. ಪಾರ್ಲಿಮೆಂಟ್ನಲ್ಲಿ ನಿಮಗೇನಾದರೂ ನಿಜವಾಗಿ ರೈತರ ಜಮೀನ, ಮಠ ಮಂದಿರ ಜಮೀನುಗಳನ್ನು ಮುಟ್ಟುವುದಿಲ್ಲ ಅಂತ ಹೇಳಿ ನಿಮ್ಗೆ ನಿಜವಾಗಿ ಕಳ್ಕಳಿದ್ರೆ, ನಾ ಏನು ನರೇಂದ್ರ ಮೋದಿಯವರು ವಕಫ್ ತಿದ್ದುಪಡಿ ಅಂತ ತೊಗೊಂಡು ಬಂದ್ರೆ ಬೆಂಬಲ ಕೊಡ್ರಿ, ಇಲ್ಲಾಂದ್ರೆ ನೀವು ಮುಸ್ಲಿಮರ ಪರವಾಗಿ ಅದಿರ ಅಂತ ಹೇಳಿ ಈ ದೇಶದ ಜನರಿಗೆ ಗೊತ್ತಾಗ್ತದೆ.
ಸರ್.
ಸರ್, ಅಣ್ಣ ಸೈಲೆಂಟ್ ಇರ್ಬೇಕಂತೇಳಿ ವಿಜೇಂದ್ರ ಅವರು ನೂರ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅಂತೇಳಿ ಪ್ರಧಾನಿ ಮಂತ್ರಿ ಪ್ರಧಾನಮಂತ್ರಿಗಳು ಪತ್ರ ಬರೆದಿದ್ದಾರೆ ಅನ್ವರ್ ಮಾಪಾಡಿ.
ಏನು ಬರ್ದಾರೆ ಪತ್ರ? ಸಿ ಬಿ ಐ ಕೊಡೋದು ಬರ್ದಾರೆ. ಸಿ ಬಿ ಐ ಅಂದರೆ C B I E D ಕೇಂದ್ರ ಸರ್ಕಾರ ಹೇಳ್ದಂಗೆ ಕೇಳ್ತದೆ, ಅವರೇ ಬೊಬ್ಬಿ ಹಾಕ್ತಾರೆ. ಮತ್ತು ಈಗ ಒಮ್ಮಿಂದೊಮ್ಮೆ ಇವರು ಇದನ್ನು ಸಿ ಬಿ ಐ ಕೊಡೋದು ಪ್ರಧಾನಮಂತ್ರಿಗಳು ಪತ್ರ ಬರ್ತಾರೆ ಒಬ್ಬರು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗೆ ತಮ್ಮ ಅಧಿಕಾರ ಇದೆಯಲ್ಲ, ಅವರೇ ಸಿ ಬಿ ಐ ಕದ್ ಬರೀಲಿ, ಕ್ಯಾಬಿನೆಟ್ನಾಗ ನಿರ್ಣಯ ಮಾಡಲಿ, ಇದು ನೂರ ಐವತ್ತು ಕೋಟಿ ರೂಪಾಯಿದ್ದು ಹಗರಣ ಹಿಂಗಾಗ್ಯದ, ಅದಕ್ಕೆ ಸಿ ಬಿ ಐ ಕೊಡ್ಬೇಕಂತ ಇವ್ರ ರಿಕಮೆಂಡೇಷನ್ ಆದ್ರೂ ಸಿ ಬಿ ಐದವ್ರು ಬರ್ತಾರೆ. ರಾಜ್ಯಪಾಲರಿಗಾರೆ ಬರೀರಿ. ನೀವು ಪ್ರಧಾನಮಂತ್ರಿಗಳು ಬರ್ದಿರ ಅಂದ್ರೆ ಉದ್ದೇಶ ನೀವು ಸಿ ಬಿ ಐ ಕೊಡಿಸ್ಬೇಕತ್ತಿಲ್ಲ. ಸಿ ಬಿ ಐ ಮ್ಯಾಗೆ ನಿಮ್ದು ವಿಶ್ವಾಸ ಇಲ್ಲ, ಇ ಡಿ ಮ್ಯಾಗ ವಿಶ್ವಾಸ ಇಲ್ಲ, ಕೇಂದ್ರದ ಯಾವುದೇ ತನಿಖಾ ಸಂಸ್ಥೆಗಳ ಮೇಲೆ ನೀವು ಅಪವಾದ ಮಾಡ್ತೀರಿ. ನಿಮ್ಮ ರಾಹುಲ್ ಗಾಂಧಿ ಅಪವಾದ ಮಾಡ್ತಾನೆ, ಮೊನ್ನೆ ಮೊನ್ನೆ ಆರಿಸಿ ಬಂದಂಥ ಪ್ರಿಯಾಂಕಾ ವಾಡ್ರಾ ಅಪ ಅಪವಾದ ಮಾಡ್ತಾರೆ, ನಮ್ಮ ಖರ್ಗೆ ಸಾಹೇಬರು ಆಪಾದನೆ ಮಾಡ್ತಾರೆ, ಸಿದ್ದರಾಮಯ್ಯ ಅಪ್ ಆಪಾದನೆ ಮಾಡ್ತಾರೆ, ಗೃಹ ಮಂತ್ರಿ ಸಹಿತ ಆಪಾದನೆ ಮಾಡ್ತಾರೆ. ಮತ್ತು ನೀವು ಸಿ ಬಿ ಐ ಅಂದ್ರೆ ಸಿ ಬಿ ಐ ವಿಶ್ವಾಸ ರಹಿತ ಅಂದಂಗೆ ಆಯ್ತಲ್ಲ.
ಹಿಡಿದು ಸಿ ಬಿ ಐನ ಕ ಬಿ ಜೆ ಪಿ ಕೈಗೊಂಬೆ ಐತಿದ್ರಿ. ಅಂದ್ರೆ ಇವರಿಗೆ ನೂರ ಐವತ್ತು ಕೋಟಿದು ಏನು ದಾಖಲೆ ಅದಾವು ಸಿ ಬಿ ಐ ಕೊಡಲಿ, ತನಿಖೆ ಮಾಡಲಿ, ನಾವೇನು ಬ್ಯಾಡ ಅನ್ನೋದಿಲ್ಲ. ನೀವು ಏನೇನು ಭ್ರಷ್ಟಾಚಾರ ಮಾಡ್ಯಾರತ್ತ ನಿಮ್ಮ ತಲೆಯಾಗ ಐತಿ ಬಿ ಜೆ ಪಿಯವರು, ಅಲ್ಲೆಲ್ಲ ತನಿಖೆ ಕೊಡ್ರಿ. ಫಾರ್ಟಿ ಪರ್ಸೆಂಟ್ ಅಂದ್ರೆ ಎಲ್ಲಿ ಹೋಯ್ತದ ಫಾರ್ಟಿ ಪರ್ಸೆಂಟ್ ಕಮಿಷನು? ನಿಮ್ಮದು ನೈಂಟಿ ಪರ್ಸೆಂಟ್ ಆಗೈತಲ್ಲ. ಇನ್ನೂ ಒಂದು ದೊಡ್ಡ ಹಗರಣ ಇದೆ, ಕಸ ವಿಲೇವಾರಿ ಬೆಂಗಳೂರ್ದು ಸಾವಿರಾರು ಕೋಟಿ ರೂಪಾಯಿದು ಇದೆ. ಅವೆಲ್ಲ ದಾಖಲೆಗಳನ್ನು ನಮ್ಮ ಇನ್ನು ಒಂದೊಂದು ವಾರ ತಡೀರಿ, ಇದು ಸದನ ಮುಗೀಲಿ. ಆ ದೊಡ್ಡ ಹಗರಣ ಇದೆ, ಅದೊಂದು ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆ.
ಸರ್ ಈಗ
ಹಂತದ ಹೋರಾಟ ಮಾಡ್ತೀವಿ, ಮೂರನೇ ಹಂತ ಮಾಡ್ತೀವಿ. ದಾವಣಗೆರೆಯಲ್ಲಿ ಕೊನೆಗೆ ದೊಡ್ಡ ಸಮಾವೇಶ ಮಾಡ್ತೀವಿ.
ಸರ್, ಸದನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಾ ಇದೆ ನಾಳೆ ಸರ್.
ನಾಳೆ ಎರಡು ಸ ನಾಳೆ ಎರಡು ಸ್ಟಾರ್ಟ್ ಇದೆ. ನಾಳೆ ಸೋಮವಾರ ಮೊದಲ ಹೊಸ ಶಾಸಕರೇನ ಮೊದಲ ಬಾರಿಗೆ ಆರಿಸಿ ಬಂದಾರಲ್ಲ, ನಾಳೆ ಮಾತಾಡ್ತಾರೆ.
ಹಾಂ
ನಾವೆಲ್ಲ ಹಿರಿಯ ಶಾಸಕರು ಮಂಗಳವಾರ ಬುಧವಾರ ಮಾತಾಡ್ತೀವಿ.
ಸರ್, ಈಗ ಮೀಸಲಾತಿ ಹೋರಾಟ ಕೇಳಿದಕ್ಕೆ ಅಹಿಂದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸ್ತಾರೆ ಸ್ವಾಮಿಗಳು.
ನೋಡಿ, ನಾ ಹೇಳೆ, ನಾವು ಟೂ ಎ ಕೇಳೇ ಇಲ್ಲ. ಟೂ ಎದು ಪ್ರಸ್ತಾವನೆ ಯಾರು ಮಾಡಿದವರು ಕಾಂಗ್ರೆಸ್ಸಿನ ಒಬ್ಬ ಮಾಜಿ ಶಾಸಕ, ಈಗ ಹಾಲಿ ಶಾಸಕ ಆಗ್ಯಾನ. ನಾವು ಮೊದಲು ಹೇಳಿದ್ವಿ ಟೂ ಎದಾಗ ನಾವು ಹೋಗುವುದಿಲ್ಲ, ಬೇಡ. ಯಾಕಂದ್ರೆ ಅಲ್ಲಿ ನೂರ ನಾಲ್ಕು ಸಮುದಾಯ ಅದಾವು, ಅವರ ಹಕ್ಕನ್ನು ಕಸ್ಕೊಲಿಕ್ಕೆ ನಮ್ಗೆ ತಯಾರಿಲ್ಲ. ಅದಕ್ಕೇ ನಾವು ಬಿ ಜೆ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು, ನಡ್ಡಾ ಅವರು, ವಿಶೇಷವಾಗಿ ನಮ್ಮ ಇವರು ಶೋಭಾ ಕರಂದ್ಲಾಜೆ, ಇದು ಒಂದು ನಾವು ಬೊಮ್ಮಾಯಿಯವರು ಸೂತ್ರ ಕಂಡು ಹಿಡಿದೀವಿ. ಏನಪ್ಪ ಅಂದ್ರೆ ಇವ್ರೇನಪ್ಪ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ, ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ ಮೀಸಲಾತಿ ಕೊಡೋದು. ಆ ಪುಣ್ಯಾತ್ಮರು ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೇನು ಮೀಸಲಾತಿ ಕೊಟ್ಟರೆ ಅದೇ ಸಂವಿಧಾನ ವಿರೋಧಿ. ಹಿಂದೂಗಳು ಯಾವುದೇ ಹಿಂದೂಗಳ ಒಳಗಿರುವಂಥ ಜಾತಿಗಳಿಗೆ ಯಾವುದೇ ರೀತಿಯ ಸಂವಿಧಾನ ಅಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ವಕೀಲರಿಗೆ ಗೊತ್ತಿಲ್ಲ ಸಂವಿಧಾನ ಅಂದ್ರೇನು. ನೀವು ನಾಲ್ಕು ಪರ್ಸೆಂಟ್ ಹೆಂಗೆ ಮುಸ್ಲಿಮ್ರಿಗೆ ಕೊಟ್ರಪ್ಪ? ಅದೇ ಈಗಾಗಲೇ ಹೈಕೋರ್ಟ್ ಆಂಧ್ರದಾಗ ಅದು ಅಸಂವಿಧಾನಿಕತ್ತಾಗೈತಿ, ಪಶ್ಚಿಮ ಬಂಗಾಳದ ಹೈಕೋರ್ಟ್ನಾಗ ಅಸಂವಿಧಾನಿಕತ್ತಾಗೈತಿ, ಸುಪ್ರೀಂ ಕೋರ್ಟ್ನಾಗ ಮೊನ್ನೆ ಜಸ್ಟಿಸ್ ಗವಾಯಿ ಅವರ ಪೀಠ ಭಾಳ ಸ್ಪಷ್ಟವಾಗಿ ಹೇಳ್ಯದ, ಪಶ್ಚಿಮ ಬಂಗಾಳ ವರ್ಸಸ್ ಇದು ಏನು ಗೌರ್ಮೆಂಟ್ ಆಫ್ ಇಂಡಿಯಾದ್ದು ಇದರಲ್ಲಿ ಕೇಸ್ನಲ್ಲಿ ಹೇಳ್ತಾರೆ, ಮುಸ್ಲಿಮರಿಗೆ ಧರ್ಮ ಆಧಾರಿತ ಮೀಸಲಾತಿ ಕೊಡಲಿಕ್ಕೆ ಬರೋದಿಲ್ಲ, ನೀವು ಹೆಂಗೆ ಕೊಟ್ಟರೆ ತರಾಟೆ ತೊಗೊಂಡಾರ. ಅದಕ್ಕಿದು ನಾಲ್ಕು ಪರ್ಸೆಂಟ್ ಅಂತೂ ರದ್ದು ಮಾಡಲೇಬೇಕು. ನಾವು ಒಕ್ಕಲಿಗರು ಅವರೆಲ್ಲ ಕಮ್ಯುನಿಟಿ ಕೂಡಿ ದೇವೇಗೌಡರಿದ್ದಾಗ ಅವ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಾರ. ಅಲ್ಲಿಂದ ನಮ್ಮ ಲಿಂಗಾಯತೊಳಗೇನಿತ್ತು ತ್ರೀ ಬಿ ಇತ್ತು. ತ್ರೀ ಬಿ ಒಳಗೆ ಏನಾಗಿತ್ತು, ಕೆಲವೊಂದು ಟೂ ಎದಾಗೂ ಇದ್ದರು, ತ್ರೀ ಬಿದಾಗ ಅಂದ್ರೆ ಲಾಭ ಎಲ್ಲ ಕಡೆ ತೊಗೋತೀವಿ ಜನರಲ್ದಾಗ. ಅದಕ್ಕೆ ನಾವೇನು ಮಾಡಿದ್ರು ಮೋದಿಯವರು ಮತ್ತು ಅಮಿತ್ ಶಾ ಅವರು ಕೂಡಿ ಆ ನಾಲ್ಕು ಪರ್ಸೆಂಟ್ ಏನು ಮುಸ್ಲಿಂ ಕೊಟ್ಟು ರಿಸರ್ವೇಷನ್ ತೆಗೆದು ಹಾಕಿ ಒಕ್ಕಲಿಗರ ಇಡೀ ಎಲ್ಲ ಸಮುದಾಯಗಳಿಗೆ ನ ಆರು ಪರ್ಸೆಂಟ್ ಮಾಡಿದ್ರು. ನಮ್ಗೆ ಲಿಂಗಾಯತರು, ವೀರಶೈವ ಲಿಂಗಾಯತರು, ಮರಾಠರು, ಜೈನರು, ಅಲ್ಲಿಂದ ಕುರುಬ, ಅಲ್ಲಿಂದ ವೈಷ್ಣವರು, ಕ್ರಿಶ್ಚಿಯನ್ರು ಕೂಡಿ ನಮಗೆ ಏಳು ಪರ್ಸೆಂಟ್ ಕೊಟ್ಟಾರ. ಬರೀ ಪಂಚಮಸಾಲಿಯರು ಕೊಟ್ಟಿಲ್ಲ. ಪಂಚಮಸಾಲಿಯವ್ರದ್ದು ಒಂದೇ ಇಲ್ಲ, ಎಲ್ಲ ನಲ್ವತ್ತು ಜಾತಿ ಅದಾವೆ ನಮ್ಮ ಏಳು ಪರ್ಸೆಂಟ್ ನಾಲ್ಕು ಜಾತಿ ಅದಾವೆ. ಟೂ ಸಿದಾಗ ಇವರೆಲ್ಲ ಒಕ್ಕಲಿಗರೊಳಗೆ ಎಷ್ಟು ಜಾತಿ ಅದಾವೆ ಅವೆಲ್ಲ ಕೂಡಿ ಅರವತ್ತೇಳನ ಆಗ್ತಾವೆ. ಅದು ಅದು ನಾವು ಟೂ ಎನೇ ಬೇಡಿಲ್ಲ, ಯಾರ ಕೈ ಆ ಕಾಲ ಕಡಿದ ಅವಶ್ಯಕತೆ ಇಲ್ಲ. ನಾವು ನಿರ್ಣಯ ಮೊನ್ನೆ ವಿಧಾನಸಭೆದಾಗ ಹೇಳೀನಿ, ನಾವು ಟೂ ಎದಾಗ ಬೇಡಿಲ್ಲ, ನಮ್ಮ ಟೂ ಎದಾಗ ಬೇಡ. ನೂರ ನಾಲ್ಕು ಜನ ಸಮುದಾಯದವ್ರಿಗೆ ನಾವು ಅನ್ಯಾಯ ಮಾಡ್ಲಿಕ್ಕೆ ತಯಾರಿಲ್ಲ, ಅವ್ರ ಕಿಸೆದಾಗ ನಾವು ಕೈ ಹಾಕ್ಲಕ್ಕೆ ತಯಾರಿಲ್ಲ. ನಮ್ಮದೇ ಒಂದು ಬಕೆಟ್ ಬೇರೆ ಐತಿ, ಅದ್ರಾಗ ಏಳು ಪರ್ಸೆಂಟ್ ಐತಿ. ಅದು ಬರೀ ಪಂಚಮಸಾಲ ಲಿಂಗಾಯತರದ್ದಿಲ್ಲ, ಮರಾಠರದಾರ, ಜೈನರದಾರ, ಕ್ರಿಶ್ಚಿಯನ್ರದಾರ, ವೈಷ್ಣವರದಾರ, ಕುರುಬ ಅಂತ ಹೇಳಿ ಅವರೂ ಅದಾರ ನಮ್ದ್ರಾಗ. ಆದರೂ ನಾವು ಅದಕ್ಕೇನು ತಕರಾರು ಮಾಡಿಲ್ಲ, ಇರಲಿಪ್ಪ ಏಳು ಪರ್ಸೆಂಟ್ನಾಗ ನಾವೆಲ್ಲ ಹಂಚ್ಕೊಂಡು ತಿಂತೀವಿ ಅಂತೇಳಿ. ಈ ಕೈ ಕಲ್ಲದು ಕಾ ಕಾಲು ಕಲ್ಲು ಹಿಡಿದು ಎಲ್ಲ ಸಿದ್ದರಾಮಯ್ಯನವ್ರು ಇಂಥ ಹೇಳಿಕೆಗಳನ್ನು ಪ್ರಚೋದಿಸೋದು ಸರಿಯಲ್ಲ. ಸಿದ್ದರಾಮಯ್ಯನವರು ಕೊಡೋದಿಲ್ಲಲ್ಲ, ಬಿಟ್ಬಿಟ್ಟು ನಾವು ಇನ್ಮ್ಯಾಗ ಸಿದ್ದರಾಮಯ್ಯ ಬಳಿ ಹೋಗೋದೇ ಇಲ್ಲ. ಮೀಸಲಾತಿ ಬೇಡಕ್ಕೆ ಸಿದ್ದರಾಮಯ್ಯ ಬಳಿ ಹೋಗೋದಿಲ್ಲ. ನಾವು ಸುಪ್ರೀಂ ಕೋರ್ಟ್ನಾಗ ಈಗಾಗಲೇ ಮುಸ್ಲಿಂ ರಿಸರ್ವೇಷನ್ ಚರ್ಚೆ ನಡೆದದ. ಆ ಮುಸ್ಲಿಂ ರಿಸರ್ವೇಷನ್ ರದ್ದಾಯ್ತಂದ್ರೆ ಆಟೋಮೆಟಿಕ್ಲಿ ನಮ್ಮದು ಟೂ ಸಿ ಡಿ ಬರ್ತದೆ. ನಾವು ಯಾವ ಕಾಲಕ್ಕೂ ಸುಮ್ಮ ಸುಮ್ಮನೆ ಗುರುಗಳಿಗೆ ಅದು ಬೈದು ಬೇಡ, ಯಾವ ಕಾಲಕ್ಕೂ ಟೂ ಎ ಇದಾಗ ನಾವು ಹೋಗೋದಿಲ್ಲ. ಅದನ್ನು ಬೆಂಕಿ ಹಚ್ಚದವ್ರಿಗೆ ಕಾಂಗ್ರೆಸ್ಸಿಗರು. ಅಲ್ಲೊಬ್ಬ ಮಾಜಿ ಶಾಸಕ ಈಗೇನು ಮಾತಾಡಕತ್ತಾನ ಅದು ವಿಧಾನಸಭೆ ಒಳಗೆ, ಇವನೇ ನಮ್ಮ ಸರ್ಕಾರ ಬಂದ್ರೆ ಹದಿನೈದು ಮಿನಿಟ್ನಾಗ ಟೂ ಎ ಕೊಡ್ತೀನಿ, ಇನ್ನೂ ಭಾಳ ದೊಡ್ಡ ಆಶ್ವಾಸನೆ ಕೊಟ್ಟಾನ. ಆ ಹದಿನೈದು ಪರ್ಸೆಂಟ್ ಪೂರ್ತಿ ಪಂಚಮಸಾಲ ಕೊಡ್ತಂತೆ. ಹೆಂಗೆ ಕೊಡ್ತಾನೆ ರೀ? ಏನಾರು ಬೇಕಲ್ಲ ಸ್ವಲ್ಪ. ಹಾಂ, ಹೀಗೆಲ್ಲ ಅವರೇ ಅವ್ರನ್ನೇ ಮೊದಲು ಜೈಲಿಗೆ ಹಾಕತ್ತ ಹೇಳ್ತೇನೆ ನಾನು ಸ್ವಲ್ಪ ಯಾರಿಗೆ, ಸಿದ್ದರಾಮಯ್ಯವ್ರಿಗೆ, ನಿಮ್ಮ ಪಾರ್ಟಿಯವ್ರು ಲಕ್ಷ್ಮೀ ಹೆಬ್ಬಾಳ್ಕರು ಇವರೆಲ್ಲ ಹಿಂದಿನ ಕ್ಲಿಪ್ಪಿಂಗ್ ತೆಗೆದು ನೋಡ್ರಿ. ಪ್ರಾಣ ಹೋಗಲಿ ಪ್ರಾಣ ಹೋಗಲಿ, ಪ್ರಾಣ ಯಾವ ಯಾವ ಮಗ್ಬೇಕಾಗಿಲ್ಲ
ಆರ್ ಎಸ್ ಎಸ್ನ ಹೇಳತ್ತ.
ಸರ್, ಈಗ ಮುಂದಿನ ಹೆಂಗೆ ಸರ್ ನಡೆಯ ಸರ್?
ನೋಡ್ರಿ. ಹೋರಾಟ ನಾವು ಬರೇ ಒಂದು ಸಮುದಾಯಕ್ಕೆ ಮಾಡ್ಲಕತ್ತಿಲ್ಲ. ನಾವು ಮರಾಠ, ಜೈನ, ಕ್ರಿಶ್ಚಿಯನ್, ಅಲ್ಲಿಂದ ವೈಷ್ಣವ ಅಂದ್ರೆ ಎಲ್ಲ ಜನಾಂಗದ ಒಂದು ಪ್ರತಿನಿಧಿಯಾಗಿ ನಮ್ಮ ನಾವು ಮಾಡ್ಲಕತ್ತೀವಿ. ಆ ಏಳು ಪರ್ಸೆಂಟ್ನಾಗ ನಮ್ಗೆ ಎಷ್ಟು ಬರ್ತದೆ? ಒಂದೂವರೆ ಎರಡು ಪರ್ಸೆಂಟ್ ಬರ್ತದೆ. ಜೈನ್ ಸಮುದಾಯದವರು ಅದಾರ, ದಿಗಂಬರ ಜೈನರು ಅದಾರ. ನಮ್ಮ ಮರಾಠ ಸಮಾಜದಲ್ಲಿ ಸುಮಾರು ಎಂಟತ್ತು ಜಾ ಇದು ಅದಾವ ಸಬ್ ಕಾಸ್ಟು ಮರಾಠ, ಅವೆಲ್ಲ ನಿಮ್ಗೆ ಲಿಸ್ಟ್ ಕೊಡ್ತೀನಿ. ಯಾವ್ಯಾವ ಮರಾಠರೊಳಗೆ ಅದಾರ, ಯಾವ ಜೈನ ದಿಗಂಬರ, ಕ್ರಿಶ್ಚಿಯನ್ರು ಅದಾರ, ವೈಷ್ಣವ ಅಂತ ಒಂದು ಸಣ್ಣ ಸಮುದಾಯ ಅದಾವ. ಅವು ಅಲ್ಲಿ ಕುರುಬ ಜನಾಂಗನೂ ಐತಿ. ಮತ್ತು ಈ ಕೆಲವೊಂದು ನಮ್ಮ ವಿಶ್ವಕರ್ಮ ಅವು ಅದಾವ. ಎಲ್ಲ ನಲ್ವತ್ತು ಜಾತಿ ಬರ್ತಾವೆ ನಮ್ದ್ರಾಗ. ಅದನ್ನು ನಾವು ಟೂ ಎದಾಗ ನಮ್ಮದು ಕ್ಲೇಮ್ ಇಲ್ಲ, ಯಾರೂ ಕೈಯ ಕಾಲ ಕಡಿಬೇಡ್ರಿ, ನಿಮ್ಮದು ಊಟ ನೀವು ಮಾಡಿರಿ, ನಾವು ನಮ್ಮ ಬಡವ್ರು ಅದ ನಮ್ಮ ಎಲ್ಲ ಜಾತಿಯಾಗು ಈ ನಲ್ವತ್ತು ಜಾತಿಯಾಗೂ ಬಡತನ ಇದೆ. ಮೊದಲಿನ ಕೃಷಿ ಅಷ್ಟು ಜಮೀನು ಭಾಳ ಇದ್ದು, ನೂರು ಎಕರೆ ಇದ್ದು ಎಲ್ಲ ಈಗೆಲ್ಲ ಅಣ್ಣತಮ್ಮರು ಬೇರೆ ಆಗಿ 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 ಎಟ್ಟು ಎರಡು ಎಕರೆ ಐದು ಎಕರೆ ಮೂರು ಎಕರೆಗೆ ಬಂದೀವಿ. ಅದಕ್ಕೆ ಮೀಸಲಾತಿ ಅವಶ್ಯ ಐತೆ ಅಂತೇಳಿ ನಮ್ಮ ಗುರುಗಳು ಹೋರಾಟ ಮಾಡಕತ್ತಾರ. ನಮ್ಮ ಗುರುಗಳಾದರೆ ಇಡೀ ಸಮಸ್ತ ವೀರಶೈವ ಲಿಂಗಾಯತ ಎಲ್ಲರ ಪರವಾಗಿ ನಾವು ಹೋರಾಟ ಮಾಡಕತ್ತೀವಿ.
ಅಲ್ಲ, ಈಗ ಮೊನ್ನೆ sir
ಹಾಂ,
P D O ಎಕ್ಸಾಮ್ದೊಂದು ವಿದ್ಯಾರ್ಥಿಗಳ ಮೇಲೆ ಕೇಸ್.
ಯಾವ್ದು ರೀ?
P D O exam sir.
ಹಾಂ, ಅದನ್ನು ಇವತ್ತು ಟ್ವೀಟ್ ಮಾಡಿಲ್ಲ ನಾನು. ನೋಡಿರಿ, ಎಕ್ಸಾಮಿನೇಷನ್ ಪೇಪರು ಎಟ್ಟಕ್ಕೆ ತೊಗೊಂಡು ಬರ್ತಾನೋ ನೋಡಿರಲ್ಲ ನೀವು, ವಿಡಿಯೋ ಸಹಿತ ಹಾಕಿನ. ಈ ರೀತಿ ಉದ್ದೇಶಪೂರ್ವಕವಾಗಿ ತಮಗೆ ಬೇಕಾದವ್ರನ್ನ ಅಲ್ಲಿ ನೇಮಕಾತಿ ಮಾಡ್ಲಕ್ಕ ಇಡೀ ವ್ಯವಸ್ಥೆನೇ ಇವರು ಬುಡ ಮೇಲೆ ಮಾಡ್ಲಕತ್ತಾರೆ. ಇವತ್ತು ಹೇಳ್ತಾರೆ ಪಿ ಎಸ್ ಐ ಹಗರಣ ಎಲ್ಲಿ ಹೋಯ್ತು, ಖರ್ಗೆ ಪ್ರಿಯಾಂಕ್ ಖರ್ಗೆ ಎಷ್ಟು ಜಿಗಿದಾಡ್ತಿದ್ರು, ಈಗ ಯಾಕೆ ಪಿ ಎಸ್ ಐ ಹಗರಣ ಮಾತಾಡಲಾಗ್ಯಾರ? ಯಾಕಂದ್ರೆ ಖರ್ಗೆ ಅವ್ರದ್ದು ಕೈ ಇರ್ಬೇಕಂತ ನನಗೆ ಅನ್ಸ್ಲಾಕತ್ತೈತಿ, ಅದಕ್ಕೆ ಸುಮ್ಮ ಕೂತಾರೆ. ಅವ್ರದ್ದು ಒಂದಿಷ್ಟು ಅಪಾಯಿಂಟ್ಮೆಂಟ್ ಆಗ್ಯಾವತ್ತು ನನಗೆ ಗುರ್ತೈತಿ, ಅದಕ್ಕೆ ಈಗ ಗಪ್ಪಾಗಿಬಿಟ್ರಿ. ಈಗ ನೂರ ಐವತ್ತು ಕೋಟಿ ಎಬ್ಸ್ಕೊಂಡು ಕೂತಾರೆ ನಾಟಕ ಕಂಪ್ನಿ. ಇದನ್ನು ಸುಮ್ಮನೆ ಫೇಕೆ, ಇದನ್ನು ಏನು ಅವರು ಅವ್ರು ಅನ್ಕಾರ ಮಾಡೋದಿಲ್ಲ, ಇವರು ಎಡ್ಕಾರ ಕೇಳೋದಿಲ್ಲ, ಏನಾಗೋದಿಲ್ಲ, ಎಲ್ಲ ಸಬ್ ಗೋಲ್ಮಾಲ.
Thank you.